ನಮಸ್ಕಾರ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಹೊಳೆಮ್ಮ ದೇವಿ ಜಲಕಂಟಕದ ಆತಂಕ. ಪಶ್ಚಿಮ ಘಟ್ಟ ಭಾಗದಲ್ಲಿ ಭಾರೀ ಮಳೆ ಅಬ್ಬರ ಮುಂದುವರೆದಿದ್ದು ನದಿಗಳು ಅಪಾಯದ ಮಟ್ಟ ಮೀರಿ ಹರಿಯುತ್ತಿವೆ. ಹುಕ್ಕೇರಿ ತಾಲೂಕಿನ ಹಿರಣ್ಯಕೇಶಿ ನದಿಯ ಪಕ್ಕದಲ್ಲಿಯೇ ಇರುವ ಸುಪ್ರಸಿದ್ಧ ಬಡಕುಂದ್ರಿ ಗ್ರಾಮದ ಹೊಳೆಮ್ಮ ದೇವಿ ದೇವಸ್ಥಾನಕ್ಕೆ ನೀರು ನುಗ್ಗುವ ಭೀತಿ ಶುರುವಾಗಿದೆ. ಈಗಾಗಲೇ ದೇವಸ್ಥಾನದ ಕಂಪೌಂಡ್ವರೆಗೂ ನೀರು ತಲುಪಿದ್ದು ಇನ್ನೂ ಕೇವಲ ಎರಡು ಅಡಿ ನೀರು ಹೆಚ್ಚಾದರೆ ದೇವಸ್ಥಾನದ ಆವರಣ ಜಲಾವೃತವಾಗುವ ಸಾಧ್ಯತೆ ಇದೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಗ್ರಾಮದಲ್ಲಿರುವ ಪ್ರಸಿದ್ಧ ಹೊಳೆಮ್ಮ ದೇವಸ್ಥಾನಕ್ಕೆ ಸಹಸ್ರಾರು ಭಕ್ತರು ಬಂದು ದೇವಿಯ ದರ್ಶನ ಪಡೆದು ಪುನೀತರಾಗುತ್ತಾರೆ. ಹಿರಣ್ಯಕೇಶಿ ನದಿಯ ಪಕ್ಕದಲ್ಲಿ ದೇವಸ್ಥಾನವಿದ್ದು ಇನ್ನೆರಡು ಅಡಿ ನೀರು ಹೆಚ್ಚಾದರೆ ದೇವಸ್ಥಾನದ ಆವರಣದೊಳಗೆ ನೀರು ನುಗ್ಗುವ ಭೀತಿ ಇದೆ. ಇನ್ನು ದೇವಸ್ಥಾನದ ಅಕ್ಕಪಕ್ಕದ ಕಬ್ಬು ಹಾಗೂ ಗೋವಿನ ಜೋಳದ ಬೆಳೆಗಳಿಗೂ ಹಿರಣ್ಯಕೇಶಿ ನದಿ ನೀರು ಹೊಕ್ಕಿದ್ದು ರೈತರೂ ಸಹ ಸದ್ಯ ಆತಂಕದಲ್ಲಿದ್ದಾರೆ.
ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೇನೆ. ಇದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಡಕುಂದ್ರಿಯ ಹೊಳೆಮ್ಮ ದೇವಿ ದೇವಸ್ಥಾನದ ಅಕ್ಕಪಕ್ಕದಲ್ಲಿರುವಂತಹ ದೃಶ್ಯಾವಳಿಗಳು. ಬಡಕುಂದ್ರಿ ದೇವಸ್ಥಾನದ ಹೊಳೆಮ್ಮ ದೇವಸ್ಥಾನ ಏನಿದೆ, ದೇವಸ್ಥಾನಕ್ಕೆ ಪಕ್ಕದಲ್ಲೇ ಈ ಒಂದು ಹಿರಣ್ಯಕೇಶಿ ನದಿ ಹರಿದು ಹೋಗುತ್ತೆ. ನದಿಯ ಅಕ್ಕಪಕ್ಕ ದೇವಸ್ಥಾನದ ಏನು ದೇವಸ್ಥಾನದ ಅಕ್ಕಪಕ್ಕದ ಏನಿದೆ, ಇನ್ನೊಂದು ಎರಡು ಮೂರು ಅಡಿಯಷ್ಟು ನೀರು ಬಂದಿದೆ. ಆದ್ರೆ ಒಳಗಡೆ ಭಾಗದಲ್ಲಿರುವಂತಹ ಅಂಗಡಿ ಮುಂಗಟ್ಟುಗಳಿಗೂ ಕೂಡ ನೀರು ನುಗ್ಗುತ್ತೆ. ಅದರ ನಂತರ ಏನು ದೇವಸ್ಥಾನ ಇದೆ, ದೇವಸ್ಥಾನಕ್ಕೂ ಕೂಡ ನೀರು ನುಗ್ಗುವಂತ ಸಹಜವಾಗಿ ದೇವಸ್ಥಾನದ ಕಂಪೌಂಡ್ಗೆ ನೀರು ತಾಗ್ತಾ ಇದೆ. ಇದು ಕೂಡ ಪಶ್ಚಿಮ ಘಟ್ಟ ಭಾಗದಲ್ಲಿ ಮಳೆಯ ಅಬ್ಬರ ಜೋರಾಗಿ ಇದು ಆ, ಮಳೆ ನೀರು ಹೆಚ್ಚಿನ ಪ್ರಮಾಣದಲ್ಲಿ ನದಿಗೆ ಬರುವಂತಹ ಆತಂಕ ಇರುವಂತದ್ದು.